ಪ್ರಿಯ ವೀಕ್ಷಕರೇ, ಇವತ್ತು ನಾನು ವಿಶೇಷವಾಗಿ ಒಬ್ಬರು ರೈತರು ಹಾಗೂ ಒಂದು ರೈತರ ಜೊತೆ ತಾವು ಏನಪ್ಪಾ ಅಂದ್ರ ಇವತ್ತೊಂದು ಕುರಿ ಸಾಕಾಣಿಕೆ ಮಾಡ್ಬೇಕಂತ ಹೇಳಕ್ಕೆ ನಮ್ಮ ಆಪ್ತರು ಒಬ್ರು ತಂದ್ರು. ಅವರ ಕುರಿ ಸಾಕಾಣಿಕೆ ಮಾಡೋದು ಶೆಡ್ ನಿರ್ಮಾಣ ಮಾಡ್ಬೇಕಂತಂದಾರ. ಅದನ್ನ ನಾವು ಇವತ್ತು ನಮ್ಮ ವೀಕ್ಷಕರಿಗೆ ಶೆಡ್ ಯಾವ ತರ ನಿರ್ಮಾಣ ಮಾಡಬೇಕು ಅನ್ನೋದಕ್ಕ ತೋರಿಸ್ಕೊಡ್ಬೇಕಂತ ಹೇಳಕ್ಕೆ ಇವತ್ತು ಸ್ವತಃ ಅಲ್ಲಿ ಆ ಸ್ಪಾಟ್ಗೆ ಬಂದ್ಬಿಡಿ. ಇಲ್ಲಿ ಅವರ ಯಾರು ಇವತ್ತ ಆ ಶೆಡ್ ಮಾಲೀಕರ ಜೊತೆನೆ ವಿಚಾರ ಮಾಡೋಣ ಬನ್ನಿ. ಹೋಲ್ಡ್ ಮಾಡಿ ನೋಡ್ಬೋದು ಇಲ್ಲಿ ಯಾವ ತರ ಶೆಡ್ಗಳನ್ನ ಇಲ್ಲಿ ಕಂಬಗಳನ್ನ ಮುಖಾಂತರ ಮಾಡಿದಾರೆ. ನೋಡ್ಬೋದು ಇಲ್ಲೆಲ್ಲ ಇದು ಸುಮಾರಾಗಿ ಒಂದು 20 ಫೀಟ್ ಹೈಟ್ ಎಲ್ಲ ಕಂಬಗಳಿದಾವ. ಇಲ್ಲಿ ಸೆಂಟರ್ದಲ್ಲಿ ನಿಲ್ಲಿಸ್ತಾ ಇದಾರೆ ನೋಡಿ.
ಕಮ್ಮಿಲ್ಲ.
ಆ ಕಂಬಗಳನ್ನ ಏನು ಕಾಂಕ್ರೀಟ್ ಮುಖಾಂತರ ಹಾಕ್ತಾ ಇದಾರೆ. ಅದನ್ನ ನಿಲ್ಲಿಸಿ ನೋಡ್ಬೋದು. ಇನ್ನೂ ಸುಮಾರಾಗಿ ಇಲ್ಲಿ ಕಂಬಗಳು ಎಲ್ಲ ಜಾಸ್ತಿ ಇದಾವೆ ನೋಡಿ. ನೋಡ್ಬೋದು, ಇಲ್ಲೆಲ್ಲ ಕಂಬಗಳು ಇದಾವ, ಎಷ್ಟೊಂದು ಉದ್ದ ಅದಾವ, ಎಷ್ಟೊಂದು ವೇಟ್ ಇದಾವ ಕಾಣಿಸ್ತಾ ಇದೆ ನೋಡಿ. ಯಾರಾದ್ರೂ ಕುರಿ ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಈ ತರ ನಿರ್ಮಾಣ ಮಾಡ್ಬೇಕಂತ ಒಂದು ಒಂದು ತೋರ್ಸ್ಕೊಡ್ಬೇಕಂತ ಉದ್ದೇಶದಿಂದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಕಡೆ ಹಿಂಗ್ ಮಾಡ್ಬಿಡ್ತಾವ. ಐತಿ ಐತಂತ ಹೊಡಿತಾನ ನೋಡಿ. 200 ರೂಪಾಯಿಗೆ ಅಲ್ಲಿ.
ನೋಡಿ, ಎಷ್ಟೊಂದು ಇದೆ ಎಲ್ಲ, ಎಷ್ಟೊಂದು ಹೆವಿ ಮೆಟಲ್ಸ್ ಇದೆ ನೋಡಿ.
ಇಲ್ಲ, ಯಾವಲ್ರಿ ಕಡೆ.
ನೋಡ್ಬೋದು ಇವೆಲ್ಲ.
ಬಿಡ ಏನ ಎರಡು.
ಇವೆಲ್ಲ ಪತ್ರಾಸು ಸೀಟ್ಸ್ ಇದ್ದಂಗೆ ಕಾಣುತ್ತೆ. ಹಾಗೆ
ಬರ್ಕಂದ್ರ ಮಾಡ್ತಾನೆ.
ಎಷ್ಟೊಂದು ಕಬ್ಬಿಣ ಇದೆ ನೋಡಿ,
ತೆಗಿ ಬರ್ಕಿಲ್ಲ.
ಕಾಣಬಹುದು. ಇದು ಮೇಲ್ಗಡೆ ಬರುತ್ತೆ ಛಾವಣಿಗೆ ಕಾಣಿಸ್ತಾ ಇದೆ. ಇವೆಲ್ಲ ಯಾವ ತರ ಇದೆ ನೋಡಿ.
ದಾರ ಹಂಗೆ ಮುಂಗೈ ಟಚ್ ಮಾಡು ಅಂದ್ರೆ ಬರ್ತೈತಿ.
180 ಡಿಗ್ರಿ ಸೆಲ್ಸಿಯಸ್ ಹೋಗಿರೋದು. ಇದೆಲ್ಲ ಅವಾಗೇನು ಜಾಳಿಗೆ ಇದೆ ನೋಡಿ. ಈ ಬಂಡಲ್ ಜಾಳಿಗೆ ಸುತ್ತಲೂ ಏನೋ ಬಿಳಿ ಕಾಣಿಸ್ತಾ ಇದೆ.
ಬರ್ಲಿ ಮಾಲ.
ಈ ಅದಕ್ಕ ಇಲ್ಲಿ ಕಂಬಗಳು ನಿಲ್ಲಿಸೋದಕ್ಕ ಉಸುಕು ಮತ್ತು ಕಡಿ ಸಿಮೆಂಟ್ ಅನ್ನು ಇಲ್ಲಿ ಹಾಕಿದ್ರೆ ಕಾಣಿಸ್ತದೆ ಇಲ್ಲಿ. ವೀಕ್ಷಕರೇ, ನಾನಿವತ್ತ ಈ ಕುರಿಯನ್ನು ಸಾಕಾಣಿಕೆ ಮಾಡ್ತಾ ಇದ್ರಲ್ಲ, ಅವ್ರಿಗೆ ನೇರವಾಗಿ ಸಂವಾದ ಮಾಡ್ಬೇಕಂದಿದ್ದೀನಿ. ಇಲ್ಲಿ ಇಟ್ಕೊಂಡಿದ್ರ ಅವ್ರ ಜೊತೆನೆ ಮಾತಾಡೋಣ. ಇದು ನೀವು ಶೆಡ್ ಯಾವ ತರ ಮಾಡ್ಕೊಂಡ್ರಿ, ಯಾವ ತರ ಪ್ಲಾನ್ ಮಾಡಿದ್ರಿ? ಇದು ಎಷ್ಟು ಕುರಿಗಳು, ಎಷ್ಟು ಇದಕ್ಕ?
ಇದು ಕಡಿಮೆ ಖರ್ಚಿನಲ್ಲಿ ಶೆಡ್ ನಿರ್ಮಾಣ ಮಾಡತ್ತೀನಿ ಸರ.
ಹಾ ಹಾ
ಮತ್ತಿದು 20 ಫೂಟ್ ಅಗಲ್ರಿ, ಉದ್ದಿ 40 ಫೂಟ್ ಐತಿ.
ಹಾ ಹ್ಮ್ ಹ್ಮ್ ಹ್ಮ್
ಇದು ಡಬಲ್ ಇದು ಮಾಡತ್ತೀನಿ ಸರ್, ಅಂತರ ಮೇಲೆ ಶೆಡ್, ಹೈಟೆಕ್ ಶೆಡ್ ಮಾಡತ್ತೀನಿ.
ಹಾ ಹಾ ಅಂದ್ರೆ ಮೇಲೆ ಒಂದು ಸ್ಟೆಪ್, ಕೆಳಗೊಂದು ಸ್ಟೆಪ್.
ಹಾ, ತೆಳಗ ಕುರಿ ಸಾಕಾಣಿಕೆ, ಮ್ಯಾಗ ಕುರಿ ಸಾಕಾಣಿಕೆ, ತೆಳಗೆ ಕೋಳಿ ಸಾಕಾಣಿಕೆ ಮಾಡತ್ತೇವೆ.
ಹ್ಮ್ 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 ಅಂದ್ರೆ ಕುರಿ ಸಾಕಾಣಿಕೆ ಅಂದ್ರೆ ಎಷ್ಟು ಎತ್ತರ ಮೇಲೆ ಕುರಿಗಳು, ಕೆಳಗೆ ಕೆಳಗೆ
6 ಫೀಟ್ ತೆಳಗ ಇದು, 6 ಫೂಟ್ ಮ್ಯಾಗ ಇದು ಮಾಡಿದ್ ಸರ್ ಕುರಿ ಶೆಡ್ ಹೈಟಿಗೆ.
ಕುರಿ ಸಾಕಾಣಿಕೆ. ಹ್ಮ್ ಹ್ಮ್ ಹ್ಮ್
ತೆಳಗ 6 ಫೂಟ್ ತೆಳಗ ಕೋಳಿ ಇದು ಮಾಡ್ಕೊಂಡ ಟೋಟಲ್ 20 ಫೂಟ್ ಐತಿ.
ಕೆಳಗೆ ಕೋಳಿ ಕೆಳಗಡೆ. ಟೋಟಲ್ 20 ಫೂಟ್. ಈ ಟೋಟಲ್ 20 ಫೂಟ್ನಾಗ ಎಷ್ಟು ನೀವು ಕುರಿಗಳು ಸಾಕ್ಬೋದು?
ಇವಾಗ ಈಗ ಅವರು ನಮ್ಮ ಮೇಸ್ತ್ರಿ ಹೇಳೋ ಲೆಕ್ಕ ನೋಡಿದ್ರೆ ಒಂದು 150 ಕುರಿಗಳು ಸಾಕ್ಬೋದು.
ಒಂದ್ 150 ಕುರಿಗಳು ಸಾಕ್ಬೋದು ಮೇಸ್ತ್ರಿ ಹೇಳೋ ಲೆಕ್ಕ ಪ್ರಕಾರ. ಆಮೇಲೆ ನೀವು ಈ ಇದಕ್ಕ ಸ್ಟೀಲ್ ಫುಲ್ ಮಾಡಿದ್ರಲ್ಲ, ಇದು ಇವನ್ನೆಲ್ಲ ನೋಡ್ತಾ ಇದ್ರ, ಇವೆಲ್ಲ ಸದ್ಯ ಇಲ್ಲಿ ಕಾಣಿಸ್ತಾ ಇದ್ರ, ಫುಲ್ ಹೆವಿ ಮೆಟಲ್ಸ್ ಅನ್ಸ್ತದ.
ಹ್ಮ್ ಪೂರಾ ಹೆವಿ ಹಾಕ್ತೀನಿ.
ಹೆವಿ ಮೆಟಲ್ಸ್ ಅನ್ಸ್ತದ. ಇದು ಎಷ್ಟು ಇಷ್ಟಕ್ಕೆಲ್ಲ ಎಷ್ಟು ಕಂಬಗಳು ಎಷ್ಟು ಇದಾವ, ಆಮೇಲೆ ಎಷ್ಟು ಟನ್ ಕಬ್ಬಣನ ಯೂಸ್ ಮಾಡಿದ್ರಿ?
ಈಗ 3 ಟನ್ 120 40 kg ಹೋಗೈತಿ ಸರ್ ಕಬ್ಬಣ ಎಲ್ಲ ಸ್ಟೀಲ್ ಸೈಡಿಂದು ಮ್ಯಾಗಿಂದ ಎಲ್ಲ ಕೊಟ್ಟು.
ಹ್ಮ್ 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 3 ಟನ್ದ 40 ಕೆಜಿ. ಹಾ ಹಾ ಎಲ್ಲ ಸ್ಟೀಲ್ ಬರುತ್ತಿಲ್ಲ, ಅಷ್ಟೊಂದು ಹೆವಿ ಮೆಟಲ್ಸ್ ಹಾಕಿದ್ರಿ.
ಹಾಂ, ಹೆವಿ ಹಾಕಿನಿ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದು ಯಾವುದೇ ನೀವು ಈ ಮೇಲ್ಗಡೆ ನೀವು ಕುರಿ ಸಾಕಾಣಿಕೆ ಮಾಡ್ತಾ ಇದ್ರಿ, ಆ ಕುರಿಗಳಿಗೆ ಯಾವುದೇ ರೀತಿಯ ನಲಗಾಡಬಾರದು ಉದ್ದೇಶದಿಂದ ಏನಾದ್ರು ತೊಂದರೆ ಎಷ್ಟು ದಿವಸ ಆದ್ರೂ ಹೈಟೆಕ್ ಮೆಟಲ್ಸ್ ಹಾಕಿದ್ರಿ.
ಏನು ತೊಂದರೆ ಆಗ್ಬೇಡ, ಅದಕ್ಕೆ ಹೈಟೆಕ್ ಇದು ಮಾಡೋದು ಜಾಸ್ತಿ ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ನಾಳೆ ದಿನ ಅದು ಕುರಿ ಉಚ್ಚಿದಿಂದ ಸ್ವಲ್ಪ ಕೆಬ್ಬಣ ಇದು ಆಗ್ತದೆ ಸರ್ ಅದು.
ಹ್ಮ್ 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 ತುಕ್ಕು ಹಿಡಿಬಾರ್ದು ಅಂತ ಹೇಳಿ.
ಅದರಿಂದ ಮತ್ತೆ ಲಾಸ್ ಆಗ್ಬಾರ್ದು ಅಂತ ಹೆವಿ ಹಾಕಿದೀವಿ ಎಲ್ಲ.
ಹ್ಮ್ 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 ಅಂದ್ರೆ ನೀವು ಸದ್ಯಕ್ಕೆ ಇವಾಗ ಕುರಿ ಹಾಗೂ ಕೋಳಿ ಎರಡನ್ನೂ ಸಾಕಾಣಿಕೆ ಮಾಡ್ತಿದ್ದೀರಿ.
ಎರಡು ಮಾಡತ್ತೆ. ನಾಟಿ ಕೋಳಿ ರೀ.
ಹ್ಮ್ ಹ್ಮ್ ನಾಟಿ ಕೋಳಿ.
ಹಾಂ ಸರ್, ಅವ್ರ ಟಗರ್ ಸಾಕ್ಲತ್ತೀವಿ.
ಹ್ಮ್ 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 ಟಗರ್ ಸಾಕ್ಲಕತ್ತೀರಿ. ಆ ಟಗರ್ ಒಂದ್ ಟಗರಿಗೆ ಎಷ್ಟು ಬೀಳ್ತದ, ನೀವು ಎಷ್ಟು ಮಾಡ್ಬೋದು, ಎಷ್ಟು ತಿಂಗಳು ಇಟ್ಕೋಬಹುದು?
ಒಂದ್ ಟಗರ್ ಮಧ್ಯೆ ತಗೋತೀನಿ ಸರ್ ನಾವು 3 ಮಂತ್ಸ್ದು.
ಹಾ ಹಾ
ಅದಕ್ಕೆ 5,500 6,000 ತನಕ ಸಿಗ್ತೈತ್ರಿ.
ಹ್ಮ್ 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 ಹ್ಮ್
ತೊಗೊಳಂಗಿರ್ತಾವ ಸರ್. ತೊಗೊಂಡ್ಕೆ ಅದು ಬಕ್ರೀದ್ ಬ್ಯಾಚ್ ಮಾಡತ್ತೀನಿ ಸರ್.
ಹ್ಮ್ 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 ಬರ್ಲಿ.
ಬಕ್ರೀದ್ಗೋಸ್ಕರ ಒಂದು ವರ್ಷದ ಬ್ಯಾಚ್ ಮಾಡತ್ತಾರೆ.
ಹ್ಮ್ ಹ್ಮ್
ಬಕ್ರೀದ್ ಆಗತ್ತನ ಸರ್ ಅದು ನಾವು ಹೆಂಗ್ ಫುಡ್ ಅದು ಎಲ್ಲ ಇದು ಮಾಡ್ತೀವಿ ಅದ್ರ ಮೇಲೆ ಅದು ವೇಟ್ ಆಗ್ತೈತಿ ಸರ್.
ಹ್ಮ್
1 quintal 1 quintal 10 kg ಹಿಂಗೆ ಆಗ್ತೈತಿ.
ಹ್ಮ್ ಹ್ಮ್
ಆಮೇಲೆ ಸೇಲ್ ಮಾಡ್ತೀವಿ, ಬಕ್ರೀದಕ್ಕೆ ಸೇಲ್ ಮಾಡ್ತೀವಿ.
ಹ್ಮ್ ಹೌದಾ? ಅಲ್ಲ, ನೀವು ಇಲ್ಲಿ ಇದು ಮಾಡಿದ್ರಿ, ಕುರಿ ಸಾಕಾಣಿಕೆ ಮಾಡಿದ್ರೆ ಇದು ಮಾಡಿದ್ರೆ ಅವಕ್ಕೆ ತಿನ್ನೋದಕ್ಕೆ ಏನಾದ್ರು ಆಹಾರ ಹೆಂಗ್ ಮಾಡ್ತಿದ್ರಿ? ಯಾವ ತರ?
ಆಹಾರ ಮೂರು ಟೈಪ್, 1 ಎಕರೆ ಆಹಾರ ಹಚ್ಚೀವಿ ಸರ್. ಇದು ಹಚ್ಚೀವಿ ಈಗ.
ಯಾವ್ದು?
ಅದು ಹುಲ್ಲು ಹಚ್ಚೀವಿ ಸರ್, ಮೂರು ಟೈಪ್ ಹುಲ್ಲು ಹಚ್ಚೀವ್ರಿ ಈಗ ತೊಗೊಂಬಂದು 1 ಎಕರೆ ಹಚ್ಚೀವ್ರಿ ಅದು.
ಹುಲ್ಲ. ಹ್ಮ್ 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 ಹ್ಮ್
ಮತ್ತು ಮೆಕ್ಕೆಜೋಳ ಹಚ್ಚೀವ್ರಿ. ಮತ್ತು ಉಳ್ಕಿದ್ದ ಫುಡ್ ಏನೋ ಅದು ಖರೀದಿ ಮಾಡಿ ತರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಹಸಿದು ಹಸಿದು ಎಲ್ಲ ನಮ್ಮ ಏರಿಯಾದಾಗ ಇಲ್ಲಿ ನಮ್ಮ ಊರಾಗನು ಸಿಗ್ತೈತ್ರಿ.
ಹೌದಾ? ಹ್ಮ್ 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 ಹ್ಮ್
ಇದು ಶೇಂಗಾ ಹೊಟ್ರಿ ಮತ್ತು ಇದು ತೊಗರಿ ಹೊಟ್ಟ ಎಲ್ಲ ಖರೀದಿ ಮಾಡ್ಕೊಂಡ್ ಬರ್ಬೇಕು ಸರ್.
ಹ್ಮ್ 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 ಹ್ಮ್. ಹೌದಾ?
ಬಂದ್ಕೆ ಇಲ್ಲಿ ಈ ಶೆಡ್ನಾಗ ಸ್ಟಾಕ್ ಮಾಡ್ತೇವ್ರಿ ಎಲ್ಲ.
ಹಾ ಹಾ, ಇಲ್ಲಿ ಇಷ್ಟ ಶೆಡ್ನಲ್ಲಿ ಸ್ಟೋರೇಜ್ ಮಾಡ್ತೀರಿ.
ಇದು 20 ಬೈ 40 ಐತ್ರಿ ಇದನ್ನ.
ಹ್ಮ್ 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 ಹ್ಮ್. ಇದು 20 ಬೈ 40 ಆಸ್ತಿ ಅದು ಇದು ಮೇವು ಸಾಕಾಣಿಕೆ ಇದು ಸ್ಟೋರೇಜ್ ಮಾಡೋ ಸಲುವಾಗಿ ಅದನ್ನ ನೀವು ದೊಡ್ಡ ನಿರ್ಮಾಣ ಮಾಡ್ಕೊಂಡಿದ್ರಿ ಮುಂಚೆ.
ಇದ್ರಾಗ ಮೇವ್ ಎಲ್ಲ ಅದು ಇದು ಮಾಡಿದ್ವಿ ಸರ್. ಮೇವಿಗೋಸ್ಕರ ಅದು ಪೂರಾ ಶೆಡ್ ಇದು ಮಾಡ್ಯಾರ.
ಹಾ ಹಾ ಹಾ. ಕೆಲಸ ಇವರು ಇದೆಲ್ಲ ಮಾಡಿದ್ರಲ್ಲ, ಇದು ಕಾರ್ಮಿಕರು ಎಲ್ಲಿಯವರು ಬಂದು ಕರ್ಕೊಂಡು ಮಾಡಿದ್ರಿ?
ಇವ್ರು ದೇವ್ರ ಸರ, ದೇವ್ರ ಪುರಿಯಿಂದ ಬಂದಾರ್ರಿ.
ಹಾ. ಹ್ಮ್.
ಇವ್ರು ಬರೇ ಶೆಡ್ಡೆ ಮಾಡ್ತಾರ ಸರ್ ಇವ್ರು.
ಹೌದಾ, ಶೆಡ್ಡೆ ನಿರ್ಮಾಣ ಮಾಡ್ತಾರ?
ಬಾ ಬ್ಯಾರೆ ಕೆಲಸ ಮಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಶೆಡ್ದಾಗ ಜರ ಚಲೋ ಅನ್ಸರ್ ಸರ್. 4-5 ಕಡೆ ಮಾಡಿ ಎಲ್ಲ 4 10 12 ಕಡೆ ನಮ್ ದೋಸ್ತ ನೋಡಿ ಬಂದಿನ್ರಿ ನಾ.
ಹ್ಮ್ ಹ್ಮ್ ಹ್ಮ್. ಅಂದ್ರ ಅದನ್ನ ಇದು ಯಾಕಂದ್ರೆ ಎಕ್ಯುರೇಟ್ ಆಗಿ ಏನ್ ಮಾಡ್ಬೇಕಾಗಿರ್ತದ, ಹೈಟ್ ವೇಟ್, ಆಮೇಲೆ ಎಷ್ಟೆಲ್ಲ ಮೇಲ್ಗಡೆ ಇರ್ತದ ಸೈಜ್ಗಳನ್ನ ಅವೆಲ್ಲ ಸ್ಟೀಲ್ಸ್ ಎಲ್ಲ ಹೆಂಗ್ ಮಾಡ್ಬೇಕಾಗ್ತದ. ಈ ಅದಕ್ಕ ಏನಂತಾರ ಅದು ಮೇಸ್ತ್ರಿ ಅಂತಾರೋ ಏನ್?
ಸಿವಿಲ್ ವರ್ಕ್ ಮಾಡ್ತೀವಿ.
ಹಾ?
ಸಿವಿಲ್
ಸಿವಿಲ್ ವರ್ಕ್ ಮಾಡೋರು. ಹಾ, ಸಿವಿಲ್ ವರ್ಕ್ ಮಾಡೋದ್ರ ಜೊತೆನೆ ವಿಚಾರ ಮಾಡೋಣ. ಇದನ್ನ ಯಾವ ತರ ಮಾಡ್ಬೇಕಂದ್ರಿ ಸ್ವಲ್ಪ ಹೇಳ್ರಲ್ಲ, ಇದು ಕುರಿ ಸಾಕಾಣಿಕೆ ಬಗ್ಗೆ ಅಂದ್ರ.
ಇದು 6 ಫುಟ್ 6 ಫುಟ್ ಹೈಟ್ ಬರುತ್ತೆ.
ಹಾ.
ಮೇಲ್ಗಡೆ 10 ಫುಟ್ ಹೈಟ್ ಇರುತ್ತೆ.
ಹಾ. ಹಾ.
ಕೆಳಗಡೆ ಪೂರಾ ಜಾಳ್ಗಿ ಬಿಡ್ತೀವಿ.
ಸುತ್ತ ಜಾಗಿ ಬಿಡ್ತೀರಿ. ಹಾ ಹಾ ಹಾ.
ಕೆಳಗ ಕೋಳಿದು, ಮ್ಯಾಕ್ ಕುರಿದು.
ಹಾ. ಹಾ ಹಾ ಹಾ.
ದವಣಿ ನೀರ ಹಿಂದ ಸಿಂಟ್ಯಾಕ್ಸ್ ಬರುತ್ತೆ.
ಹಾ ಹಾ.
ಸೆಂಟರ್ದಾಗ ಎರಡು ಕಡೆ ದವಣಿ ಬರುತ್ತೆ ಮೇವು ತಿನ್ನಾಕ.
ಹಾ ಹಾ. ಹಾ.
ಈ ಕುರಿಗೆ ಎಷ್ಟ ಈ 20 40 ಅದ್ರಿ, 70 ಕುರಿ ಹಿಡಿತದ ಇದ್ರಾಗ.
ಹಾ ಹಾ.
ಅದಕ್ ಮೇವು ತಿನ್ನತ್ತ ಜಾಗ ಎಷ್ಟು ಬೇಕು ಅಷ್ಟೇ ತಂದ್ ಬಿಡ್ಬೇಕ್ರಿ ಇದ್ರಾಗ.
ಹ್ಮ್ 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 ಹ್ಮ್
ಹಿಡ್ಸಿದ್ರ 100 ದೋನ್ಸೆನೂ ಹಾಕ್ಬೋದು. ಅಂದ್ರ ಬಿಟ್ ಮೈಸಲ್ರಿ, ಇಲ್ಲೇ ಕಂಟಿನ್ಯೂ ಇರ್ತಾವ ಕುರಿ.
ಹ್ಮ್ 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 ಹ್ಮ್.
ಅದ್ರಾಗ ಮೇವ್ ದವಣ್ಯಾಗ ಎಷ್ಟು ತಿಂತಾವ, 70 ಕುರಿ ತಿಂತಾವ್ರಿ ಇದ್ರಾಗ.
ಹಾ ಹಾ ಹಾ.
70ರ ಮಟ್ಟ ಬಿಡ್ಬೋದು.
ಹಾ ಹಾ ಹಾ. ಈಗ ನೀವು ಇಲ್ಲಿ ಹಾಕಿದ್ರಿ ಮೇಲ್ಗಡೆ ಏನ್ ಪೂರ್ತಿ ಏನ್ ಚಾವಣಿ ಮೇಲೆ ಹಾಕ್ತೀರಿ?
ಮೇಲ್ಗಡೆ ಪತ್ರೆ ಬರುತ್ತೆ, ಕೈಚಿ ಬರುತ್ತೆ.
ಪತ್ರೆ. ಹಾ ಹಾ ಹಾ.
ಆ ಲೆವೆಲ್ ಅವ್ರಿ ಕೈಚಿ.
ಹಾ, ಆ ತರ ಇದು ಬರ್ತೈತಿ. ಆದ್ರೆ ಈಗ ಸದ್ಯ ಈಗ ಇದು ಮಾಡಿದ್ರೆ ಜಾಗಿ ಹೊಡಿತೀರಿ, ಅದ್ರ ನಾಳೆ ಮಳೆ ಗಿಳಿ ಬಂದ್ರ ಮಳಿ ಏನೋ ನೀರ್.
ಸೈಡಿಗೆ ಸೆಡ್ನೆಟ್ ಬರುತ್ತೆ.
ಹಾ ಹಾ ಹಾ. ಆ ತರ ಸೈಡ್ ಸುದ್ದ ಸೈಡ್.
ಹಾ, ಇದ್ರಾಗೆ ನಾಲ್ಕ್ ಭಾಗ ಮಾಡ್ತೇವ್ರಿ, ಅಷ್ಟು ಒಂದೇ ಕಡೆ ಬಿಡುದಲ್ರಿ.
ಹಾ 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 ಹಾ.
ಆ ಕಡೆ ಒಂದ್ 20, ಈ ಕಡೆ 20, ಈ ಕಡೆ 20, ಆ ಕಡೆ 20, ಈ ತರ ಮಾಡ್ತೇವ್ರಿ.
ಹ್ಮ್ ಹ್ಮ್. ಇದು ನೀವು ಎಲ್ಲಾದ್ರೂ ಮುಂಚೆ ಈ ತರ ಶೆಡ್ಗಳನ್ನು ಕುರಿ ಸಾಕಾಣಿಕೆ ಶೆಡ್ ಮಾಡಿದ್ರಿ?
ಬಹಳಷ್ಟು ಮಾಡೀವ್ರಿ.
ಬಹಳಷ್ಟು ಮಾಡಿದ್ರಿ.
ಹಾ.
ಹಾ, ಆದ್ರೆ ನೀವು ಹೆಂಗ್ ಇದನ್ನ ಟೋಟಲ್ ಏನ್ ಅವ್ರಿಗೆ ಈ ಕೆಲ್ಸಕ್ಕಾಗಿ ಕೆಲಸ ಸಲುವಾಗಿ ಆಗಿ ಇದು ಮಾಡಿದ್ರು ಏನ ಹೆಂಗ್ ಏನ ಇದು ಎಷ್ಟು ಖರ್ಚಿನಲ್ಲಿ ಮಾಡ್ಕೊಡ್ತೀರಿ ಅವ್ರಿಗೆ?
ಇದು ಪಾರ್ಟಿ ಅವ್ರು ಹೆಂಗಂತಾರ ಹಂಗ್ರಿ.
ಹ್ಮ್ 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 ಹ್ಮ್
ಕಮ್ಮಿ ಬಜೆಟ್ನಾಗನು ಮಾಡಿಕೊಡ್ತೇವ್ರಿ, ಇಲ್ಲ ನಮಗೆ ಜಾಸ್ತಿ ಬೇಕು, ಮಟೀರಿಯಲ್ ಹೆವಿ ಬೇಕು ಅನ್ನೋರು ಇರ್ತಾರಲ್ರಿ, ಪಾರ್ಟಿ ನೋಡಿ ಮಾಡ್ತೀವಿ.
ಹ್ಮ್ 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 ಪಾರ್ಟಿ ನೋಡಿ ಮಾಡ್ತೀರಿ. ಅಂದ್ರೆ ಇದಕ್ಕಿಂತ ದೊಡ್ಡ ಶೆಡ್ ನಿರ್ಮಾಣ ಮಾಡ್ತೀರಿ?
ಹಾ, ಮಾಡ್ತೀವಿ.
ಹ್ಮ್ ಹ್ಮ್ ಹೌದು, ಅಷ್ಟು ಮಾಡ್ಕೊಡ್ತೀರಿ.
1000 ಫೂಟ್ ಇರಲ್ರಿ ಮಾಡ್ತೀವಿ.
ಅದೆಲ್ಲ ಸ್ಕೇಲ್ ಹಾಕಿ ಇಷ್ಟೇ ಎಲ್ಲ ಇದು ಮಾಡ್ಕೊಂಡು.
ಎಲ್ಲ ಎಲ್ಲ A to Z plan ಎಲ್ಲ ನಮ್ದೇ ರೀ.
ಹ್ಮ್ ಹ್ಮ್
ಅವ್ರು ಹೆಂಗೆ ಹೇಳ್ತಾರ, ಅವ್ರಿಗೆ ಗೊತ್ತಿರ್ಲಿಲ್ಲ ಅಂದ್ರೆ ನಾವು ಪ್ಲಾನ್ ಹೇಳ್ತೀವಿ.
ಹ್ಮ್ ಹ್ಮ್ ಅಲ್ಲ, ನೀವು ಎಷ್ಟು ಜನಗಳು ಕೂಡಿ ಮಾಡ್ತೀರಿ? ಇಲ್ಲಿ ನೋಡೋರ್ ನೀವು ನೋಡೋರ್ ಸದ್ಯ ಎಷ್ಟೇ ಒಂದ್ ಇಬ್ರು ಮೂರು ಅಷ್ಟೇ ಕಾಣ್ತೀರಿ. ಇದಕ್ಕೆ ಎಷ್ಟು ಜನಗಳು ಕೆಲಸ ಮಾಡೋ ನಿರ್ಮಾಣ ಮಾಡಕ್ಕೆ ಎಷ್ಟು ಜನಗಳು ಬೇಕಾಗ್ತದೆ?
ನಾವು 5-6 ಜನ ಅದೇವ್ರಿ, 6 ಜನ ಸೇರಿ ಮಾಡ್ತೀವಿ.
ಹ್ಮ್ ಆರು ಜನಗಳು ಸೇರ್ಕೊಂಡು ಮಾಡ್ತೀರಿ.
ಈ ಸಣ್ಣ ಪ್ರಮಾಣದಾಗಿತ್ತಂದ್ರೆ 3-4 ಜನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಪ್ರಮಾಣದಿತ್ತಂದ್ರೆ ಎಷ್ಟು ಬೇಕು ಅಷ್ಟು ಲೇಬರ್ ನಮ್ಮ ಕಡೆ ಅದಾವ.
ಹ್ಮ್ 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 ಅಂದ್ರೆ ನೀವು ಶೆಡ್ ನಿರ್ಮಾಣ ಮಾಡೋದು ಇದನ್ನ ಕರೆಕ್ಟ್ ಎಲ್ಲ ಇದೆಲ್ಲ ವೆಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಇದನ್ನ ಮುಂಚೆಯಾಗೆ ನೀವೇ ಎಲ್ಲ ಮಾಡಿರ್ತೀರಲ್ಲ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿರ್ತೀರಿ.
ಹಾ, ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿರ್ತೀವಿ. ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ಶಾಪಲ್ಲೇ ಮಾಡಿರ್ತೀವಿ ರೀ.
ಹಾ ಹಾ
ಬಂದು ಇಲ್ಲಿ ಸೆಟ್ ಮಾಡ್ತೀವಿ ನಾವು ಬೋಲ್ಟ್ ಮ್ಯಾಗ ಅಷ್ಟೇ.
ಬೋಲ್ಟ್ ಮೇಲೆ ಸೆಟ್ ಮಾಡೋದು ಅಷ್ಟೇ. ಹ್ಮ್ ಹ್ಮ್ ಹ್ಮ್. ಅದ್ರ ಜೊತೆಗೆ ಏನಾದ್ರು ಇವ್ರು ನೀವು ಸ್ವಲ್ಪ ಏನೇ ಹೇಳಿದ್ರೆ ನೀವು ಮ್ಯಾನೇಜರ್ ವರ್ಕ್ ಮಾಡೋರೆ ಅಂದ್ರೆ ಮ್ಯಾನೇಜರ್ ವರ್ಕ್ ಅಂದ್ರೆ ನೀವು ಎಲ್ಲಿ ಕೆಲಸ ಎಲ್ಲಿ ಇರ್ತೈತಿ ಅದನ್ನ ಹಿಡಿದು ಇದು ಮಾಡೋರ.
ಅವರು ನಮ್ಮ ಮ್ಯಾನೇಜರ್ ವರ್ಕರ್. ಹಾಂ
ಅಂದ್ರೆ ಎಲ್ಲಿ ನೀವು ಎಲ್ಲಿ ಇರ್ತದ ಅದು ಸ್ವಲ್ಪ ಹಿಡಿದು ಮಾಡೋರ ನಿಮ್ಗೆ ಐತದ. ಆ ವರ್ಕ್ ಎಲ್ಲ ಹಿಡಿದು ಎಲ್ಲ ಸುತ್ತ ಎಲ್ಲ ಹಳ್ಳಿಗಳಲ್ಲಿ.
ಹೌದು ಸರ್. ಹ್ಞೂ, ಹಳಿ ಎಲ್ಲಿ ಎಲ್ಲಿ ಇರ್ತಲ್ಲ ಹೋಗುದ್ರಿ.
ಹ್ಮ್ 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 ಹ್ಮ್
ಟೋಟಲ್ ಅಂಗಡಿಯಾಗ ರೆಡಿ ಮಾಡ್ಕೊಂಡು ಅಲ್ಲಿ ಹೋಗಿ ಲೈನ್ ಔಟ್ ಹಾಕಿ ಎಲ್ಲ ಹಾಕಿ ಟೆಕ್ಚರ್ ರೆಡಿ ಮಾಡ್ಕೊಂಡು ಕಂಬಗಳು ಹಾಕೊಂಡು ಆಮೇಲೆ ನಡುವೆ ಸಿಟ್ಟಿಂಗ್ ಮಾಡಿ ಸೆಟ್ ಮಾಡ್ಬಿಡ್ತಾರೆ ಅಲ್ಲಿ ಸೈಜ್ ಮೇಲೆ.
ಹಾ ಹ್ಮ್ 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 ಓಹೋ. ಮುಂಚೆನೆ ಮೊದಲು ಲೈನ್ ಹಾಕೊಂಡು ಸೈಜ್ ಬೈ ಸೈಜ್ ಇಟ್ಕೊಂಡು ಆಮೇಲೆ ಇದು ಮಾಡ್ಕೊಂಡು ಕಟ್ ಮಾಡ್ಕೊಂಡ್ ಕರೆ ಇದು ಮಾಡ್ಕೊಡ್ತೀರಿ.
ಲೈನ್ ಔಟ್ ಹಾಕ್ತಾರೆ. ಹಾಂ ರೀ. ಆಯ್ತು.
ಸರಿ. ಈ ತರ ಶೆಡ್ಗಳನ್ನೆಲ್ಲ ಅಲ್ಲಿನೇ ಕಟ್ ಮಾಡ್ಕೊಂಡು ವೆಲ್ಡಿಂಗ್ ಮಾಡ್ಕೊಂಡ್ ಬರ್ತೀರಿ.
ಹಾಂ ರೀ.
ಅಲ್ಲಿ ನಟ್ ಕೇವಲ ಇಲ್ಲಿ ಬಂದು ನಟ್ ಬೋಲ್ಟ್ ಸೆಟ್ಟಿಂಗ್ ಮಾಡಕ್ ಅಷ್ಟೇ ಇಟ್ಟಿರ್ತೀರಿ.
ಹಾಂ, ನಡ್ಬಾರ್ದು ಆತ. ಹಾಂ ರೀ.
ಹಾ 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 ಮುಂಚಿತವಾಗಿ ಎಲ್ಲ ನೀವೆಲ್ಲ ಒಟ್ಟು
ಎಲ್ಲ.
ಎಲ್ಲ ರೆಡಿ ಸಾಫ್ಟ್ವೇರ್ ಮಾಡಿರ್ತಾರೆ.
ನಿಮ್ ಶಾಪ್ ಅಲ್ಲೇ ಮಾಡ್ಬಿಟ್ಟಿರ್ತೀರಿ.
ಬಂದು ಇಟ್ಟು ಸಚ್ಚ ಇಟ್ಕಿಸಿ ನಡ್ಬಾರ್ದು ಟೈಟ್ ಮಾಡ್ಬಿಡೋರು.
ಹಾ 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 ಒಟ್ಟೆ ಇಲ್ಲಿ ಬಂದು ಕೇವಲ ನಟ್ ಬೋಲ್ಟ್ ಟೈಟ್ ಮಾಡಿ ಇಲ್ಲಿ ಕೆಳಗಡೆ ಕಾಂಕ್ರೀಟ್ ಆಗಿ ಫಿಕ್ಸ್ ಆಯ್ತಂದ್ರೆ ಆಯ್ತು, ಮೇಲ್ಗಡೆ ನಟ್ ಬೋಲ್ಟ್ ಆಯ್ತು, ಆಯ್ತು ಶೆಡ್ ರೆಡಿ ಆಯ್ತದು.
ಹಾಂ, ರೆಡಿ ರೀ.
ಹ್ಮ್ ಹಾ ರೀ.
ರೇಷ್ಮೆ ಶೆಡ್ ಹಿಡ್ಕೊಂಡ್ರಿ, ಕುರಿ ಶೆಡ್, ರೇಷ್ಮೆ ಶೆಡ್, ದೊಡ್ಡ
ಹ್ಮ್
ದ್ರಾಕ್ಷಿ ಸೆಟ್ ರೀ.
ಗೋಡಾನ್ಗಳು, ದ್ರಾಕ್ಷಿ ಶೆಡ್ ಎಲ್ಲ A to Z ಮಾಡ್ತೇವೆ.
ಹ್ಮ್ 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 ಎಲ್ಲ hmm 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 ಹ್ಮ್ ಹ್ಮ್ ನೀವು ಇರುವಷ್ಟೇ ಎಲ್ಲಿ ಇರ್ತೀರಿ?
Shutter, grill work, chain gate, grill, shed work A to Z ಮಾಡ್ತೇವೆ.
ಯಾವ ಇರ್ತೀರಿ?
ದೇವ್ರ
ದೇವ್ರ ಪ್ರೀ ಸರ್.
ದೇವ್ರ ಇರ್ತೀರಿ. ಹಾ ಹಾ ದೇವ್ರ ಸುತ್ತಮುತ್ತ ಎಲ್ಲಿ ಯಾವ್ದೇ ಹಳ್ಳಿಗಳಲ್ಲಿ ಹೋಗಿ
ದೇವ್ರಪ್ರಿಗೆ ಸುತ್ತಮುತ್ತ ಎಷ್ಟು ತಾಲೂಕುಗಳು ಅದಾವ್ರಿ, ಎಷ್ಟು ಹಳ್ಳಿಗಳು ಅದಾವ, ಪ್ರತಿಯೊಂದು ಹಳ್ಳಿಯಾಗು ನಾವು ಕೆಲಸ ಮಾಡ್ತೀವಿ.
ಹ್ಮ್ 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 ಎಲ್ಲ ಕೆಲಸ ಮಾಡಿದ್ರಿ. ಓಕೆ ಓಕೆ.
ಸುತ್ತಮುತ್ತ ಮಾಡ್ಯಾರ ಪೂರ ಬಂದು ಜೀವನ ಆ ಕಡೆ ದೇವಳ ತನ ಮ್ಯಾಗಲ್ಲ ಆದ್ಮೇಲೆ ಕಡೆ ಮುಂದೆ ಹೋಗಿದ್ರು ಅಲ್ಲಿ.
ಹಾ ಹಾ ಹ್ಮ್ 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 ಹೌದು.
ಈ ಕಡೆ ತಿಕೋಟ ತಿಕೋಟ ತನ ಮಾಡ್ಯಾರ ಆ ಕಡೆ ಮುಂದೆ.
ಹಾ ಹೌದಾ? ಅಲ್ಲಿ ನೀವು ಈ ಕುರಿ ಸಾಕಾಣಿಕೆ ಮಾಡೋರು ಇಂಪ್ರೂವ್ಮೆಂಟ್ ಆದವ್ರು ಎಲ್ಲ ಕೇಳಿದ್ರ ಅವ್ರ ಬಗ್ಗೆ?
ಕೇಳಿವ್ರಿ,
ಹಾಂ, ಕೇಳ್ರಿ.
ಹಾ ಹಾ
ನಾನೇ ಸ್ವಂತ ನಾನೇ ಮಾಡ್ಕೊಂಡೇನ್ರಿ ನಮ್ಮ ತೋಟದ ನಾನೇ ಮಾಡಿ.
ಹಾ ಹಾ ನೀವು 100 ಸಾಕಾಣಿಕೆ ಮಾಡಿದ್ರಿ?
ಹಾಂ ರೀ.
ಹಾ ಹಾ ನೀವು ಎಷ್ಟು ಕುರಿ ಸಾಕಾಣಿಕೆ ಮಾಡಿದ್ರಿ?
200 ಕುರಿ ಮಾಡಿ.
ಹಾ ಹಾ 200 ಕುರಿ ಸಾಕಾಣಿಕೆ ಮಾಡಿದ್ರಿ. ಆದ್ರೆ ಇದಕ್ಕೆ ಏನಾದ್ರೂ ಇವರು ಶೆಡ್ ಮಾಡ್ಕೊಂಡಿದಾರ? ಇದು ಸರ್ಕಾರದಿಂದ ಏನಾದ್ರು ಸಬ್ಸಿಡಿ ಸೌಲಭ್ಯಗಳು ಏನು?
ಸಿಗ್ತಾವ್ರಿ ಸಿಗ್ತಾವ್ರಿ.
ಹಾ, ಅಂದ್ರೆ ಇಲ್ಲಿ ಎಷ್ಟು ಇದಕ್ಕೆ ಎಷ್ಟು ಸೌಲಭ್ಯಗಳು, ಎಷ್ಟು ಲೋನ್ ಎಷ್ಟು ಆಗ್ತದ, ಎಷ್ಟು ಸೌಲಭ್ಯ ಎಷ್ಟು ಸಿಗ್ತದ, ಎಷ್ಟು ಸಬ್ಸಿಡಿ ಎಷ್ಟು?
ಎಲ್ಲಿ
ಪ್ರೈಸ್ ಮ್ಯಾಗ ಇರ್ತದೆ
ಹ್ಮ್
ಪ್ರೈಸ್ ಮ್ಯಾಗ ಇರ್ತಾರೆ ಅವ್ರದ್ದು ಇದು ಇರ್ತದೆ,
30%
ಹ್ಮ್ ಹಾ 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 ಅಂದ್ರೆ ಈಗ ಒಂದು ಸಬ್ಸಿಡಿ ಎಷ್ಟು ತನಕ ಇಲ್ಲಿ ತನಕ ಎಷ್ಟು ಇದು ಮಾಡಿದ್ರೆ ಎಷ್ಟು ಸಿಗ್ಬೋದು?
ಅವ್ರದ್ದು ಪ್ಲಾನ್ ಇರ್ತಾರೆ ಅದು. ಅವ್ರು ಹೆಂಗೆ ಹೇಳ್ತಾರ ಹಂಗೆ ಮಾಡ್ಬೇಕು ಅದನ್ನ. ಆ ಪ್ರಕಾರ ಸಬ್ಸಿಡಿ ಇರ್ತದೆ.
ಯಾಕಂದ್ರೆ ನಮ್ಮ ವೀಕ್ಷಕರಿಗೆ, ಯಾಕಂದ್ರೆ ನೀವು ಮಾಡಿದ್ರೆ ಅಂತಂದ್ರೆ ಅದು ಅನುಕೂಲ ಇಲ್ಲ. ನಾಳೆ ಲೋನ್ ಗಿನ್ ತೆಗಿಬೇಕಂದ್ರೆ ಅವ್ರಿಗೆ ಸ್ವಲ್ಪ ಜರ ಅನುಕೂಲ.
ಸೆಂಟ್ರಲ್ ಗೌರ್ಮೆಂಟ್ ಇಂದ 50 ಲಕ್ಷ ತನ ಸಬ್ಸಿಡಿ ಐತ್ರಿ ದೊಡ್ಡ ಪ್ರಮಾಣದಾಗ ಮಾಡಿದ್ರೆ.
ಹ್ಮ್ ದೊಡ್ಡ ಪ್ರಮಾಣ ಮಾಡಿದ್ರೆ 50 ಲಕ್ಷ ತನಕ ಅದ. ಹಾ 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 ಸಬ್ಸಿಡಿ.
50 20 ಹಿಂಗೈತ್ರಿ.
ಹಾ, ಅದು ಹೆಚ್ಚಿನ ಮಾಹಿತಿ ಬೇಕಾದ್ರೆ
ಹಾ
20 ಲಕ್ಷ ಅಂದ್ರು
ಬ್ಯಾಂಕಿಗೆ ಕೇಳ್ಬೇಕ್ರಿ, ನಮಗೆ ಅಷ್ಟೇ ಹೇಳಿ.
ಹ್ಮ್ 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 20 ಲಕ್ಷ ಲೋನ್ ಕೊಡ್ತಾರೆ, 10 ಲಕ್ಷ ಕೊಡ್ತಾರೆ.
20 ಲಕ್ಷ ಇದು ಲೋನ್ ಕೊಡ್ತಾರ್ರಿ, 10 ಲಕ್ಷ ಸಬ್ಸಿಡಿ ಇರ್ತದೆ ಅದಕ್ಕೆ. ಸಬ್ಸಿಡಿ. ಹಾ.
ಹ್ಮ್.
1 ಲಕ್ಷಕ್ಕೆ 35,000 ರೂಪಾಯಿ ಸಬ್ಸಿಡಿ ಇರುತ್ತೆ.
ಹಾ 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 ಇದನ್ನ ಇದು loan bank depend of bank ಕೊಡ್ತಾರ, ಬ್ಯಾಂಕಿನ ಇದು ಮಾಡ್ಕೋಬೇಕು.
ಹ್ಮ್.
ಹ್ಮ್ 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 ಹಾ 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 ಅವಾಗ ಪ್ಲಾನ್.
ಅವ್ರ ಪ್ಲಾನ್ ಹೇಳ್ತಾರ್ರಿ, ಹಂಗೆ ಮಾಡ್ಬೇಕು ಅವ್ರು, ಹಂಗೆ ಹೇಳ್ತಾರೆ ಪ್ಲಾನ್, ಹಂಗೆ ಮಾಡ್ಬೇಕು ಅದನ್ನ, ಅವಾಗ ಸಬ್ಸಿಡಿ ಹಾಕ್ತಾರೆ. ಹ್ಮ್.
ಈ ಬಿಸ್ನೆಸ್ ತುಂಬಾ ಚೆನ್ನಾಗಾದ್ರೆ ಅಂದ್ರ ಗೊತ್ತ ಬಹಳಷ್ಟು ಜನ ಇದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ.
ಹಾ ಹಾ ಹಾ
ಸರಿಯಾಗಿ ಇದ್ರಾಗ ಮಾಡ್ಕೊಂಡು ಹೋದ್ರ ಅವ್ರು ಏನ್ ಫುಡ್ ಏನ್ ತಿನ್ನಿಸ್ತಾರಲ್ರಿ, ಅದು ಅದ್ರ ಗೊಬ್ಬರ ಮುಖಾಂತರ ನಾವು ಅದೆಲ್ಲ ಲಾಭ ತಕ್ಕೋಬೋದು.
ಹಾ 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 ಇದೇನು ಈ ಕುರಿಗಳನ್ನ ಕುರಿತು ಆ ಗೊಬ್ಬರ ಮುಖಾಂತರ ನಾವು ಅದರಲ್ಲಿ ಲಾಭ ತೆಗಿಬಹುದು.
ಅವ್ರು ಏನ್ ಫುಡ್ ತಿನ್ನಿಸ್ತಾರ ಅದ್ರ.
ಹ್ಮ್.
ಹಾ ಹಾ ಹೇಳ್ತಿದ್ರೆ ನೀವು ಹೇಳ್ತೀರಿ ಅಂದ್ರೆ ಕರೆಕ್ಟ್ ರೈಟ್, ಅರ್ಥ ಆಯ್ತು ನಮಗೆ.
ಹ್ಮ್.
ಈ ಕುರಿಗಳನ್ನ ನಾವು ಮಾರಾಟ ಮಾಡ್ಬೇಕಾದ್ರೆ ಇರ್ಲಿ, ಈ ಅವು ಹಾಕಿರ್ತಕ್ಕಂಥ ಫುಡ್ನಿಂದ ಏನ್ ಗೊಬ್ಬರ ಬರ್ತಲ್ಲ, ಆ ಗೊಬ್ಬರ ಮಾರಾಟ ಆದ್ರೆ
ಹ್ಮ್.
ಒಂದ್ ವರ್ಷನ್ಯಾಗ ಇದು ಏನ್ ಹಾಕ್ಯಾರಲ್ರಿ ಬಜೆಟ್ ಇದು, ಆ
ಈಗ ಹ್ಮ್ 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 ಹ್ಮ್
ತಕೋಬೋದ್ರಿ.
ಗೊಬ್ಬರದಲ್ಲೇ ಅವ್ರು ತಕೋಬಹುದು.
ಓಹೋ, ಆ ಗೊಬ್ಬರದಲ್ಲೇ ಆ ಹಾಕಿದ ಬಜೆಟ್ ಖರ್ಚನ್ನು ತೆಗಿಬಹುದು. ಹ್ಮ್ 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 ಹ್ಮ್
ಅದ್ರ ಗೊಬ್ಬರನು ತುಂಬಾ ಒಳ್ಳೇದಾಗಿರುತ್ತೆ ಇದು. ಬಿಸಿಲು ಬಿದ್ದಿರಲ್ಲ, ಉಚ್ಚಿ ಮತ್ತೆ ಗೊಬ್ಬರ ಒಂದೇ ಕಡೆ ಬಿದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಗೊಬ್ಬರಕ್ಕ ಈ ಹೊರಗಡೆ ತೊಂದಿರೋ ಗೊಬ್ಬರಕ್ಕಿನ್ನ ಈ ಗೊಬ್ಬರಕ್ಕೆ ಒಂದ್ 5,000 6,000 ಜಾಸ್ತಿ ತಗೋತಾರೆ.
ಹ್ಮ್ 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 ಈ ಗೊಬ್ಬರಕ್ಕೆ ರೇಟ್ ಜಾಸ್ತಿ ಅದ.
ಫ್ಯಾಕ್ಟ್ರಿ.
ಹಾ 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 ಹೌದು. ಅದೇ ರೀತಿಯಿಂದ ಈಗ ಸದ್ಯ ನೀವು ಅಲ್ಲಲ್ಲೇ ಶೆಡ್ ನಿರ್ಮಾಣ ಮಾಡ್ತಾ ಹೇಳಿದ್ರಿ, ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಪ್ರಿಯ ವೀಕ್ಷಕರೇ, ಇದು Madhukumar patil channel ಅನ್ನು ಪ್ರತಿಯೊಬ್ಬರು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಗೆ ದಿನ ಹಾಗೆ ಒಂದು 2 ದಿನ 3 ದಿನ ಪ್ರತಿಯೊಂದು ವಿಶೇಷ ಆಗಿ ನಿಮ್ಮ ವಿಡಿಯೋಗಳನ್ನ ನಿಮ್ಮ ಮುಂದೆ ತಂದು ಕೊಡ್ತಿರ್ತೀನಿ. ಅದನ್ನ ನಾವು ಯಾವತ್ತೂ ಈ ವಿಡಿಯೋನು ಸ್ಕಿಪ್ ಮಾಡದೆ ಎಲ್ಲರೂ ಪ್ರತಿಯೊಬ್ಬರು ನೋಡ್ರಿ. ಯಾಕಂದ್ರೆ ಪ್ರತಿದಿನ ನಾವು ಒಂದೊಂದು ವಿಶೇಷ ಆಗಿ ಇವತ್ತು ಕುರಿ ಸಾಕಾಣಿಕೆ ಇರ್ಬೋದು, ಇನ್ನೊಂದು ಥರ ನಾಳೆ ರೈತರ ಬಗ್ಗೆ ಆಗಿರ್ಬೋದು, ಅಥವಾ ದ್ರಾಕ್ಷಿ ಬಗ್ಗೆ ಆಗಿರ್ಬೋದು, ಇನ್ನೊಂದರ ಯಾವ ರೋಡ್ ಆಗಿರ್ಬೋದು, ಎಲ್ಲ ಒಂದೊಂದು ನ್ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಎಲ್ಲರೂ ತಾವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಶೇರ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ. ಪ್ರಿಯ ವೀಕ್ಷಕರೇ, ಇವತ್ತು ನಾನು ವಿಶೇಷವಾಗಿ ಒಬ್ಬರು ರೈತರು ಹಾಗೂ ಒಂದು ರೈತರ ಜೊತೆ ತಾವು ಏನಪ್ಪಾ ಅಂದ್ರ ಇವತ್ತೊಂದು ಕುರಿ ಸಾಕಾಣಿಕೆ ಮಾಡ್ಬೇಕಂತ ಹೇಳಕ್ಕೆ ನಮ್ಮ ಆಪ್ತರು ಒಬ್ರು ತಂದ್ರು. ಅವರ ಕುರಿ ಸಾಕಾಣಿಕೆ ಮಾಡೋದು ಶೆಡ್ ನಿರ್ಮಾಣ ಮಾಡ್ಬೇಕಂತಂದಾರ. ಅದನ್ನ ನಾವು ಇವತ್ತು ನಮ್ಮ ವೀಕ್ಷಕರಿಗೆ ಶೆಡ್ ಯಾವ ತರ ನಿರ್ಮಾಣ ಮಾಡಬೇಕು ಅನ್ನೋದಕ್ಕಂಥ ತೋರಿಸ್ಕೊಡ್ಬೇಕಂತ ಹೇಳಕ್ಕೆ ಇವತ್ತು ಸ್ವತಃ ಅಲ್ಲಿ ಆ ಸ್ಪಾಟ್ಗೆ ಬಂದ್ಬಿಡಿ. ಇಲ್ಲಿ ಅವರ ಯಾರು ಇವತ್ತ ಆ ಶೆಡ್ ಮಾಲೀಕರ ಜೊತೆನೆ ವಿಚಾರ ಮಾಡೋಣ ಬನ್ನಿ. ಹೋಲ್ಡ್ ಮಾಡಿ.